ಎಲ್ಲರಿಗೂ ಕಥಾ ಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ತಮಗೆ ಕ್ಯಾಟ್ರಿಂಗ್ ಆರ್ಡರ್ ಬಂದಿದ್ದಕ್ಕೆ ತುಂಬ ಖುಷಿಪಟ್ಟರು ರೇಖಾ ಹಾಗೂ ಜಯರಾಮ್ರವರು. ಮನೆಗೆ ಬಂದವರೇ, ರೇಖಾ, ನಿನ್ನ ಡಿನ್ನರ್ ಎಲ್ಲರಿಗೂ ಇಷ್ಟೊಂದು ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ಕಣೆ, ಎಲ್ಲರೂ ಎಷ್ಟು ಖುಷಿಯಿಂದ ಊಟ ಮಾಡಿದ್ರಲ್ವಾ ಎಂದು ಜಯರಾಮ್ರವರು ಖುಷಿಯಿಂದ ಹೇಳುತ್ತಿರುವಾಗ ಅಪ್ಪ ಎನ್ನುತ್ತಾ ಓಡಿ ಬಂದಳು ಇಶಾ. ಬಾರು ನನ್ನ ಕಂದ ಎಂದು ಅವಳನ್ನು ತಮ್ಮ ತೊಡೆಯಲ್ಲಿ ಕೂರಿಸಿದರು ಜಯರಾಮ್ರವರು. ರೀ, ನೀವು ಹೇಳಿದ ನಿಜ, ನಾನು ಅಂದ್ಕೊಂಡಿರಲಿಲ್ಲ ಎಲ್ಲರಿಗೂ ಊಟ ಇಷ್ಟ ಆಗುತ್ತೆ ಅಂತ. ತುಂಬ ಆರ್ಡ್ರುಗಳು ಸಿಕ್ಕಿವೆ ಅಂದರೆ ನನಗೆ ಎಷ್ಟು ಖುಷಿಯಾಗ್ತಿದೆ ಗೊತ್ತಾ? ಎಲ್ಲ ನಮ್ಮ ಇಶಾಳ ಅದೃಷ್ಟದಿಂದ ಎಂದವರು ಅವಳ ಕೈಗೆ ಅವಳಿಗಿಷ್ಟದ ಡೈರಿ ಮಿಲ್ಕ್ ಚಾಕ್ಲೇಟನ್ನು ಕೊಟ್ಟರು. ಅರೆ, ಡೈರಿ ಮಿಲ್ಕು ಏ ಎಂದು ಕುಣಿದಾಡಿದ ಇಶಾ, ಇದು ಪೂರ್ತಿ ನನಗೆ ಬೇಕು ಅಪ್ಪ, ಅಕ್ಕಂಗೆ ಕೊಡಲ್ಲ ನಾನು ಎಂದು ಹೇಳಿದಾಗ ಜಯರಾಮ್ರವರು ಮುಗುಳ್ನಗುತ್ತಾ, ಇದು ಪೂರ್ತಿ ನಿನಗೇನಾಯ್ತಾ ಎಂದರು. ಇಶಾ ಖುಷಿಯಿಂದ thank you ಪಾ ಎಂದು ಅವರ ಕೆನ್ನೆಗೆ ಮುತ್ತು ಕೊಟ್ಟು I love you ಅಪ್ಪ ಎಂದಳು. ಅದಕ್ಕೆ ಅವರು I love you two ಪುಟ್ಟ ಎಂದರು. ಅಪ್ಪ ಮಗಳು ಇಬ್ಬರು ಸೇರಿದರೆ ನಾನು ನಿಮಗೆ ಯಾರಿಗೂ ಕಾಣಿಸಲ್ಲ ಅಲ್ವಾ ಎಂದು ರೇಖಾರವರು ಹುಸುಮುನಸು ತೋರಿದಾಗ ಇಶಾ ಅವರ ಬಳಿಗೆ ಹೋಗಿ ಅವರನ್ನು ಜೋರಾಗಿ ತಬ್ಬಿಕೊಂಡು I love you ಅಮ್ಮ ಎಂದಳು. ರೇಖಾರವರು ಕೂಡ ಅವಳನ್ನು ಬಿಗಿಯಾಗಿ ಹಿಡಿದರು. ತದನಂತರ ರೇಖಾರವರು ಋತ್ವಿಯ ಕೋಣೆಗೆ ಹೋದಾಗ ಋತ್ವಿ ಪುಸ್ತಕದಲ್ಲಿ ಏನೋ ಬರೆಯುತ್ತಿದ್ದಳು. ಆ ಟೇಬಲ್ ಮೇಲೆ ಡೈರಿ ಮಿಲ್ಕ್ ಚಾಕ್ಲೇಟನ್ನು ಇಟ್ಟರು ರೇಖಾರವರು. ಅದನ್ನು ಕಂಡು ತಲೆ ಎತ್ತಿ ನೋಡಿದಾಗ ರೇಖಾರವರು ನಗುಮೊಗದೊಂದಿಗೆ thank you ಎಂದು ಹೇಳಿ ಅಲ್ಲಿಂದ ಹೋದರು. ಋತ್ವಿ ಒಮ್ಮೆ ಅವರು ಹೋದ ದಿಕ್ಕನ್ನು ನೋಡುತ್ತಾ ಮತ್ತೊಮ್ಮೆ ಚಾಕ್ಲೇಟ್ ಕಡೆಗೆ ನೋಡುತ್ತಾ ವಿಷಾದದ ನಗೆ ನಕ್ಕಳು. ತನ್ನ ಬಾಲ್ಯದಲ್ಲಿ ಇದೇ ಥರ ಒಂದು ಚಾಕ್ಲೇಟ್ ತೆಗೆದುಕೊಡಿ ಎಂದು ಕೇಳಿದ್ದಕ್ಕೆ ತನ್ನ ತಾಯಿಯ ಕೈ ಹೊಡೆತ ತಿನ್ನದ ದಿನಗಳಿರಲಿಲ್ಲ ಅವಳ ಬಾಳಿನಲ್ಲಿ. ಅಂದು ಬಯಸಿದಾಗ ಸಿಗದ್ದು ಇಂದು ಬಯಸದೆ ಅವಳ ಮುಂದೆ ಬಂದಿದೆ. ಅವತ್ತು ಸಿಗದುದನ್ನು ನೆನೆದು ದುಃಖ ಪಡಬೇಕೋ, ಇವತ್ತು ದೊರಕಿದ್ದನ್ನು ನೋಡಿ ಖುಷಿ ಪಡಬೇಕೋ ತಿಳಿಯದಾದಳು. ಪ್ರತಿಯೊಬ್ಬರ ಬದುಕಿನಲ್ಲೂ ಹೀಗೆ ತಾನೇ. ಬೇಕು ಎಂದಾಗ ಸಿಗದ ವಸ್ತು ಮತ್ತೆ ಸಿಕ್ಕಿದಾಗ ಅದರ ಮೇಲೆ ಆಸಕ್ತಿಯನ್ನೇ ಕಳೆದುಕೊಂಡು ಬಿಡುತ್ತೇವೆ. ಯಾಕೋ ಅವಳಿಗೆ ಅದನ್ನು ತಿನ್ನಬೇಕು ಅನಿಸಲಿಲ್ಲ. ಸುಮ್ಮನೆ ಅದನ್ನು ನೋಡಿದವಳು ಮತ್ತೆ ಏನೋ ನೆನಪಾಗಿ ತನ್ನ ಓದಿನ ಕಡೆಗೆ ಗಮನ ಹರಿಸಿದಳು. ಮರುದಿನ ಕಾಲೇಜಿಗೆ ಹೋದಾಗ ಹಾರ್ದಿಕ್ ಋತ್ವಿಯ ಬಳಿಗೆ ಬಂದವನೇ, ಏನಾಗಿದೆ ನಿಂಗೆ ಎಂದು ಅವಳನ್ನೇ ದಿಟ್ಟಿಸುತ್ತಾ ಪ್ರಶ್ನಿಸಿದ. ಅವನ ನೋಟವನ್ನು ಎದುರಿಸಲಾಗದೆ ತಲೆ ತಗ್ಗಿಸಿದವಳು, ನನಗೇನಾಗಿದೆ, ಚೆನ್ನಾಗೇ ಇದ್ದೀನಲ್ಲ ಎಂದು ಉತ್ತರಿಸಿದಳು. ಮತ್ತೆ ನಿನ್ನೆ ಕ್ಲಾಸ್ ಟೆಸ್ಟ್ ಇದೆ ಅಂತ ಗೊತ್ತಿದ್ದು ಯಾಕೆ ಬಂದಿಲ್ಲ ಎಂದಾಗ ಬಾರದ ನಗುವನ್ನು ಮುಖದಲ್ಲಿ ತರಿಸಿಕೊಂಡವಳು, ಅದೇನಿಲ್ಲ ಕಣೋ, ಯಾಕೋ ಸ್ವಲ್ಪ ತಲೆನೋವು ಅದಕ್ಕೆ ಎಂದಳು. ನಿನಗೆ ಸರಿಯಾಗಿ ಸುಳ್ಳು ಹೇಳೋದಕ್ಕೂ ಬರೋದಿಲ್ಲ ಕಣೆ, ತಲೆನೋವು ಬಂದರೆ ಕ್ಲಾಸ್ಗೆ ಬರದಿರುವವಳು ನೀನಲ್ಲ. ನಿನ್ನ ನಮಗೆಲ್ಲ 4ನೇ ಕ್ಲಾಸ್ನಿಂದಲೇ ಪರಿಚಯ, ನೀನೇನು ಅಂತ ನಮಗೆ ಗೊತ್ತಿಲ್ವಾ ಹೇಳು? ನಾನು ಕೇಳ್ತಾ ಇರೋದು ನಿಜವಾದ ಕಾರಣ.
ನಿಜವಾಗ್ಲೂ ತಲೆನೋವು ಕಣೋ, ಪ್ಲೀಸ್ ನನ್ನ ನಂಬು ಎಂದಾಗ ಅವಳ ಮಾತು ಸುಳ್ಳು ಎಂದು ಗೊತ್ತಿದ್ದರೂ ನಿಜ ಹೇಳದಿರುವುದಕ್ಕೆ ಏನೋ ಕಾರಣ ಇರಬಹುದು ಎಂದುಕೊಂಡವನು ಸರಿ ಎಂದು ತನ್ನ ಜಾಗದಲ್ಲಿ ಕುಳಿತನು. ಋತ್ವಿ ಯಾರ ಬಳಿಯೂ ತನ್ನ ತಂದೆ ತಾಯಿ ಬಗ್ಗೆ ಹೇಳುವುದಿಲ್ಲ. ಅವರೇನೇ ಮಾಡಿದರೂ ತನಗೆ ಅವರು ಜನ್ಮ ನೀಡಿದವರು ತಾನೇ. ಒಂದು ವೇಳೆ ಅವರ ಬಗ್ಗೆ ಹೇಳಿದರೆ ಕೇಳಿಸಿಕೊಳ್ಳುವ ವ್ಯಕ್ತಿಗಳು ತನ್ನ ತಂದೆ ತಾಯಿ ಬಗ್ಗೆ ಅಸಹ್ಯ ಪಡುವರು, ಅವರ ಬಗ್ಗೆ ಋಣಾತ್ಮಕ ಚಿಂತನೆಯನ್ನು ಹೊಂದುವರು. ಹಾಗಾಗಬಾರದು, ತನ್ನ ತಂದೆ ತಾಯಿ ಬಗ್ಗೆ ಯಾರು ಹಗುರವಾಗಿ ಮಾತನಾಡಬಾರದು ಎಂದೆಲ್ಲ ಯೋಚಿಸಿ ಯಾರ ಬಳಿಯೂ ಅವರ ಬಗ್ಗೆ ಆಗಲಿ ಅವರ ತನ್ನೆಡೆಗಿನ ವರ್ತನೆಯ ಬಗ್ಗೆ ಆಗಲಿ ಹೇಳಲಿಲ್ಲ, ಹೇಳುವುದೂ ಇಲ್ಲ. ಅವರ ಬಗ್ಗೆ ಗೊತ್ತಿರುವುದು ಸೃಷ್ಟಿ ಮತ್ತು ಅನಸೂಯರವರಿಗೆ ಅಷ್ಟೇ. ಅದೊಂದು ದಿನ ಇಶಾಳ ನಾಮಕರಣಕ್ಕೆ ಬಂದಾಗ ಹಾರ್ದಿಕ್ ಹಾಗೂ ಉಳಿದ ಸ್ನೇಹಿತರಿಗೆ ಅವರ ಬಗ್ಗೆ ಅಲ್ಪ ಸ್ವಲ್ಪ ತಿಳಿಯಿತು ಬಿಟ್ಟರೆ ಅವಳಾಗಿ ಏನೂ ಹೇಳಿರಲಿಲ್ಲ. ರಸಾಯನಶಾಸ್ತ್ರ ಕಲಿಸುವ ಟೀಚರ್ ತರಗತಿಗೆ ಬಂದಾಗ ವಿದ್ಯಾರ್ಥಿಗಳೆಲ್ಲರೂ ಗುಡ್ ಮಾರ್ನಿಂಗ್ ಎಂದು ವಿಶ್ ಮಾಡಿದರೆ ಅದಕ್ಕೆ ಪ್ರತಿಯಾಗಿ ಟೀಚರ್ ನಗುಮೊಗದೊಂದಿಗೆ ಗುಡ್ ಮಾರ್ನಿಂಗ್ ಎಂದರು. ತದನಂತರ ತಮ್ಮ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ, ಡಿಯರ್ ಸ್ಟೂಡೆಂಟ್ಸ್, ಹೇಗಿತ್ತು ನಿನ್ನೆ ನಡೆಸಿದ ಕೆಮಿಸ್ಟ್ರಿ ಯೂನಿಟ್ ಟೆಸ್ಟ್ ಎಂದು ಪ್ರಶ್ನಿಸಿದಾಗ ವಿದ್ಯಾರ್ಥಿಗಳೆಲ್ಲರೂ ಈಸಿಯಾಗಿತ್ತು ಮ್ಯಾಮ್ ಎಂದರು. ಸರಿ, ನಿಮ್ಮ ಆನ್ಸರ್ ಪೇಪರ್ ಈಗ ಕೊಡ್ತೇನೆ, ಹೆಸರು ಕರೆದ ಹಾಗೆ ಒಬ್ಬೊಬ್ಬರೇ ಬನ್ನಿ ಎಂದು ಹಿಂದಿನ ದಿನ ನಡೆಸಿದ ಪರೀಕ್ಷೆಯ ಆನ್ಸರ್ ಪೇಪರನ್ನು ಕೊಡಲು ಪ್ರಾರಂಭಿಸಿದರು. ಟೀಚರ್ ಹೆಸರು ಕರೆದ ಹಾಗೆ ಒಬ್ಬೊಬ್ಬರೇ ಬಂದು ತಮ್ಮ ಆನ್ಸರ್ ಪೇಪರನ್ನು ಪಡೆದುಕೊಂಡರು. ಎಲ್ಲರಿಗೂ ಆನ್ಸರ್ ಪೇಪರ್ ಕೊಟ್ಟ ಬಳಿಕ, ಋತ್ವಿ, ನಿನ್ನೆ ಯಾಕಮ್ಮ ಕಾಲೇಜಿಗೆ ಬಂದಿಲ್ಲ ಎಂದು ಪ್ರಶ್ನಿಸಿದಾಗ, ಸಾರಿ ಮ್ಯಾಮ್, ಅದು ನನಗೆ ತಲೆನೋವಿತ್ತು, ಅದಕ್ಕೆ. ಸರಿ, ಇನ್ಮುಂದೆ ಕ್ಲಾಸ್ ಎಕ್ಸಾಮ್ ಯಾವುದೂ ಮಿಸ್ ಮಾಡಬೇಡ ಆಯಿತಾ ಎಂದಾಗ ಓಕೆ ಮ್ಯಾಮ್ ಎಂದಳವಳು. ಋತ್ವಿ ಓದಿನಲ್ಲಿ ಮುಂದಿದ್ದ ಕಾರಣ ಟೀಚರ್ಸ್ಗೆಲ್ಲ ಅವಳು ಅಚ್ಚುಮೆಚ್ಚಿನ ವಿದ್ಯಾರ್ಥಿನಿ. ಅವಳಿಂದ ಕಾಲೇಜಿನ ಹೆಸರು ಇನ್ನೂ ಉನ್ನತಿಗೆ ಏರುತ್ತದೆ ಎಂದು ನಂಬಿರುವವರು ಅವರು. ಮೇಡಮ್, ಜಾಗ ಬಂತು ಎಂದು ಡ್ರೈವರ್ ಎಚ್ಚರಿಸಿದಾಗ ತನ್ನ ಹಳೆ ನೆನಪುಗಳಿಂದ ಹೊರಬಂದವಳು ಸರಿ ಅಣ್ಣ ಎಂದು ಕಾರಿನಿಂದ ಇಳಿದಳು. ಅವಳು ನಿಂತದ್ದು ಬೆಂಗಳೂರಿನ ಪ್ರಖ್ಯಾತವಾದ ಲಕ್ಷ್ಯ ಟ್ಯೂಷನ್ ಸೆಂಟರ್ ಮುಂದೆ. ಲಕ್ಷ್ಯ ಟ್ಯೂಷನ್ ಸೆಂಟರ್ ಋತ್ವಿಯ ಮಹತ್ತರವಾದ ಲಕ್ಷ್ಯಗಳಲ್ಲಿ ಒಂದು. ಒಬ್ಬ ಮನುಷ್ಯ ತನ್ನ ಜೀವನದಲ್ಲಿ ಉನ್ನತ ಸ್ಥಾನದಲ್ಲಿದ್ದಾಗ ಅವನು ಹಾದು ಬಂದ ಕಲ್ಲು ಮುಳ್ಳುಗಳಿರುವ ದಾರಿಯನ್ನು ಮರೆಯಬಾರದು ಎನ್ನುತ್ತಾರೆ. ಋತ್ವಿ ಅವಳು ಹಾದು ಬಂದ ಕಠಿಣವಾದ ಹಾದಿಯನ್ನು ಸುಲಭವಾಗಿ ಮರೆಯುವವಳಲ್ಲ. ತಾನು ಎಷ್ಟು ಎತ್ತರಕ್ಕೇರಿದರೂ ತನಗೆ ಸಂತೋಷ ಹಾಗೂ ಸಂತೃಪ್ತಿ ಸಿಗುವುದು ತನ್ನಿಂದ ಇನ್ನೊಬ್ಬರ ಮುಖದಲ್ಲಿ ಮೂಡುವ ನಗುವನ್ನು ಕಂಡಾಗಲೇ ಎಂದು ನಂಬಿರುವವಳು ಅವಳು. ತನ್ನಿಂದ ಆಗುವಷ್ಟು ಸತ್ಕಾರ್ಯಗಳನ್ನು ಮಾಡಲು ಇಷ್ಟಪಡುವ ಋತ್ವಿಗೆ ಮೊದಲು ತೋಚಿದ್ದು ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಹಾಯ ಮಾಡಬೇಕು ಎಂದು. ಸರಕಾರಿ ಶಾಲೆಯಲ್ಲಿ ಓದುವ ಬಡ ಮಕ್ಕಳಿಗೆ ಶಾಲಾ ಫೀಸ್ ಕಟ್ಟುವ ಕಷ್ಟ ಇರದ ಕಾರಣ ಅವರಿಗೆ ಟ್ಯೂಷನ್ ಕ್ಲಾಸ್ ಕೊಡೋಣ ಎಂದು ನಿರ್ಧರಿಸಿದವಳು ಲಕ್ಷ್ಯ ಟ್ಯೂಷನ್ ಸೆಂಟರ್ ತೆರೆದಳು.
ಅಲ್ಲಿ ಮಕ್ಕಳಿಗೆ ಉಚಿತವಾಗಿ ಟ್ಯೂಷನ್ ಕ್ಲಾಸ್ ಕೊಡುತ್ತಿದ್ದಳು. 8ನೇ ತರಗತಿಯಿಂದ ದ್ವಿತೀಯ PUCವರೆಗಿನ ವಿದ್ಯಾರ್ಥಿಗಳಿಗಾಗಿತ್ತು ಟ್ಯೂಷನ್. ಎಲ್ಲ ವಿಷಯಗಳಿಗೂ ಆ ವಿಷಯದಲ್ಲಿ ಪರಿಣಿತರಾದ ಅಧ್ಯಾಪಕರನ್ನು ನೇಮಿಸಿದಳು. ಕೆಲವು ವಿಷಯಗಳನ್ನು ಅವಳೇ ಹೇಳಿಕೊಡುತ್ತಿದ್ದಳು. ಮಕ್ಕಳೊಂದಿಗೆ ಮಕ್ಕಳಾಗಿ ಬೆರೆಯುವ ಅವಳ ಗುಣ, ಸೌಹಾರ್ದತೆಯಿಂದ ಮಾತನಾಡುವ ರೀತಿ, ಸರಳವಾಗಿ ಕಲಿಸುವ ಅವಳ ಪರಿಗೆ ಮಕ್ಕಳು ಬೇಗನೆ ಎಲ್ಲವನ್ನೂ ಕಲಿಯುತ್ತಿದ್ದರು. ಕಳೆದ 2 ವರ್ಷಗಳಿಂದ ಲಕ್ಷ್ಯ ಟ್ಯೂಷನ್ ಸೆಂಟರ್ನಲ್ಲಿ ಕಲಿಯುವ ವಿದ್ಯಾರ್ಥಿಗಳು ಉತ್ತಮ ಅಂಕಗಳನ್ನು ಗಳಿಸಿ ಟ್ಯೂಷನ್ ಸೆಂಟರ್ಗೆ ಬೆಂಗಳೂರು ನಗರದಲ್ಲೇ ಉತ್ತಮ ಹೆಸರನ್ನು ಗಳಿಸಿಕೊಟ್ಟಿದ್ದರು. ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.